ಹಾಯ್ ಹಲೋ ಫ್ರೆಂಡ್ಸ್, ನೀನಾದೇನಾ ಸೀರಿಯಲ್ ಇವತ್ತಿನ ಬುಧವಾರದ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ನಿಮಗೂ ಕೂಡ ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ವೇದ ವಿಕ್ರಮ್ ಇಬ್ಬರು ಮನೆಗೆ ಹೋಗ್ತಿರ್ಬೇಕಾದ್ರೆ ವೇದ ವಿಕ್ರಮ್ಗೆ ಹೇಳ್ತಾರೆ, ಸ್ವಲ್ಪ ಕತ್ಲಾಗಲಿ, ಕತ್ಲಾದ್ಮೇಲೆ ಮನೆಗೆ ಹೋಗೋಣ ಅಂದರೆ ಜಾಬ್ ಇರಲ್ಲ, ಇಷ್ಟು ಬೇಗ ಯಾಕೆ ಬಂದಿರ ಅಂತ ಕೇಳ್ತಾರಂತ ಇಲ್ಲಿ ವೇದ ಪ್ಲ್ಯಾನ್ ಮಾಡ್ರೋ ಅಷ್ಟು ಮಾಡ್ತಾರೆ. ಇಲ್ಲಿ ವೇದ, ಅಂಬುಜ ಮತ್ತು ಅಜ್ಜಿ ಇಬ್ಬರು ಮನೆಗೆ ಬಂದಿದ್ದಾರೆ. ವಿಕ್ರಮ್ ಕೆಲಸ ಸಿಕ್ಕಿರೋದು ನೋಡಿ ಖುಷಿಯಾಗಿ ಗಿಫ್ಟ್ ತೊಗೊಂಬಂದಿರ್ತಾರೆ. ಈ ಕಡೆ ವೇದ ವಿಕ್ರಮ್ ಆಗಷ್ಟೇ ಮನೆಗೆ ಬರ್ತಾರೆ. ನಿಮ್ಮಿಬ್ಬರು ನೋಡಿದ್ರೆ ಶಿವಪಾರ್ವತಿ ನೋಡ್ದಂಗೆ ಆಗ್ತಾಯಿದೆ ಅಂತ ಅಜ್ಜಿ ಕೂಡ ಅವ್ರಿಗೆ ಹಾರೈಸ್ತಾರೆ. ಈ ಕಡೆ ಅಂಬುಜ ಬಂದುಬಿಟ್ಟು ತಗೊಳ್ಳಿ ಇದು ಅಂತ ಕೊಡೋಕೆ ಹೋಗ್ತಾರೆ ಗಿಫ್ಟು. ನಮ್ಮ ಆಶೀರ್ವಾದದಿಂದ ಕೊಡ್ತಾರಂಥ ಗಿಫ್ಟ್ ಇದು ತಗೊಳ್ಳಿ, ಬೇಡಮ್ಮ ಇದೆಲ್ಲ ಯಾಕಂತಾರೆ. ಆಗ ಜಯ ಮಾಡ್ತಾರೆ, ತಗೋ, ದೊಡ್ಡೋರು ಏನೋ ಕೊಡ್ತಾಯಿದ್ರಂದರೆ ಅದರಿಂದ ಒಂದು ಆಶೀರ್ವಾದ ಇರುತ್ತೆ, ನೀನು ತೊಗೋಬೇಕು ಮಗನೇ ಅಂತ ಹೇಳ್ತಾರೆ. ಆಗ ವಿಕ್ರಮ್ ಕೂಡ ತೊಗೋತಾರೆ. ಈಗಲೇ ಹೋಗಿ ನಾನು ಸತ್ಯ ಹೇಳ್ಬಿಡ್ತೀನಿ ಅಂತ ವಿಕ್ರಮ್ ಹೇಳ್ತಾರೆ ಇಲ್ಲಿ ಒಳಗೆ ಬಂದುಬಿಟ್ಟು ಮನೆಯೊಳಗೆ. ಆಗ ವೇದ ಪೂಜೆ ಆಗಲಿ, ಊಟ ಮಾಡ್ಕೊಳ್ಳೋರೆಲ್ಲರೂ ಆಮೇಲೆ ಹೇಳೋಣ ಅನ್ನೋಷ್ಟರಲ್ಲಿ ಈ ಕಡೆ ಬಂದು ಕದ್ದು ಕೇಳಿಸ್ಕೊಂಡ್ಬಿಡ್ತಾರೆ. ಇಲ್ಲಿ ಶೈಲು ಇದಕ್ಕೆ ತುಂಬಾ ಇನ್ನು ಶೈಲು ಯಾವ ರೀತಿ ರಂಪಾಟ ಮಾಡ್ತಾಳೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಾಗಿದೆ. ಇವತ್ತಿನ ಎಪಿಸೋಡ್ ಪ್ರೊಮೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.